ಈ ಹೇರ್ ಕಲರ್ನ ಒಂದು ಸರಿ ಯೂಸ್ ಮಾಡಿ ನೋಡಿ, ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಲ್ಲ, ನ್ಯಾಚುರಲ್ ಹೇರ್ ಕಲರು. ನಮಸ್ಕಾರ, welcome to my channel. ಇವಾಗ ನಾನು ತುಂಬೆ ಎಲೆನ ತೊಗೊಂಡಿದ್ದೀನಿ. ಇದು ತುಂಬೆ ಗಿಡ, ತುಂಬೆ ಹೂವು ಮತ್ತು ತುಂಬೆ ಎಲೆಯಿಂದ ಯಾವ ಥರ ಹೇರ್ ಕಲರ್ ಮಾಡೋದು ಅಂತ ನೋಡೋಣ. ನಾನು ಸ್ವಲ್ಪ ಎಲೆ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಎಲೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕನ್ನೋರು ಜಾಸ್ತಿ ತೊಗೋಬೋದು. ನಿಮಗೆ ಎಲ್ಲ ಕಡೆ ತುಂಬೆ ಗಿಡ ಈ ಥರ ಇದ್ದರೆ ಚಿಕ್ಕ ಚಿಕ್ಕದಾಗಿ ಇರುತ್ತೆ, ಅದನ್ನು ತಂದು ಪಾಟಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಗಿಡ ಬರುತ್ತೆ ಮತ್ತು ಹೂವು ಕೂಡ ಬಿಡುತ್ತೆ. ಈ ಹೂವು ಶಿವನಿಗೆ ತುಂಬ ವಿಶೇಷವಾದ ಹೂವು, ತುಂಬ ಶ್ರೇಷ್ಠ ಇದು. ಇದನ್ನು ನಾವು ಹೂವನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೆಮ್ಮು ಕೋಲ್ಡೆಲ್ಲ ಆಗ್ತಾಯಿದ್ರೆ ಇದನ್ನು ಚೆನ್ನಾಗಿ ಕುಟ್ಬಿಟ್ಟು ಅದರ ರಸನ ತೆಗೆದು ಜೇನುತುಪ್ಪದಲ್ಲಿ ಕೊಟ್ಟರೆ ಕೆಮ್ಮು, ಕಫ, ಕೋಲ್ಡೆಲ್ಲ ಕಡಿಮೆ ಆಗುತ್ತೆ. ತುಂಬೆ ಹೂವಿನ ರಸದೊಂದಿಗೆ ನೀವು ಜೇನುತುಪ್ಪ ಬೆರೆಸಿ ಮಕ್ಕಳಿಗೆ ಜಂತು ಹುಳದ ಸಮಸ್ಯೆ ಇದ್ದರೂ ಕೂಡ ನಿವಾರಣೆಯಾಗುತ್ತೆ ಇದನ್ನು ಕುಡಿಸೋದ್ರಿಂದ. ಮತ್ತು ಇದರ ಎಲೆಯನ್ನು ನಾವು ಓಂ ಕಾಳು ಅಂತ ಏನು ಹೇಳ್ತೀವಿ, ಓಂ ಕಾಳು ಮತ್ತು ತುಂಬೆ ಎಲೆ ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಮಧುಮೇಹದ ಸಮಸ್ಯೆ ಅಂತ ಹೇಳ್ತೀವಲ್ಲ, ಸಕ್ಕರೆ ಕಾಯಿಲೆ, ಅದು ಕೂಡ ಕಡಿಮೆಯಾಗುತ್ತೆ. ಬರೀ ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದ ನಿಮಗೆ ಸಕ್ಕರೆ ಕಾಯಿಲೆ ಕೂಡ ಕಡಿಮೆಯಾಗುತ್ತೆ. ಇವಾಗ ಈ ಎಲೆನ ನಾನು ಕ್ಲೀನಾಗಿ ತೊಳೆದು ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಹೂವನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆಯಾಗುತ್ತೆ. ಇದಕ್ಕೆ ನಾನು ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ನಿಮ್ಮ ಕೂದಲು ಜಾಸ್ತಿ ಬಿಳಿ ಕೂದಲು ಇದ್ದವರು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಕೋಬೇಕು, ಇಲ್ಲ ಕಡಿಮೆ ಇರುವವರು ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಆದಮೇಲೆ ನಾನು ಅಲೋವೆರಾ ತೊಗೊಂಡಿದ್ದೀನಿ. ನಿಮಗೆ ಅಲೋವೆರಾ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ನಾನು ಫ್ರೆಶ್ ಆಗಿರುವ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇವಾಗ ಸೈಡ್ ಸೈಡಲ್ಲೆಲ್ಲ ಆ ಮುಳ್ಳನ್ನು ಫಸ್ಟ್ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಂಡು ಆದಮೇಲೆ ನಾವು ಬರೀ ಜೆಲ್ಲನ್ನು ಮಾತ್ರ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಮೇಲೆ ಇರುವ ಅದರ ಸಿಪ್ಪೆ ಏನಿದೆ ಅದನ್ನು ತೆಗಿಬೇಕು, ಅದನ್ನು ಹಾಕೋಬಾರ್ದು. ಬರೀ ಅಲೋವೆರಾ ಜೆಲ್ ಮಾತ್ರ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಹಾಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ.
ಒಳ್ಳೆಯ ಒಂದು ಶೈನಿಂಗ್ ಕೂಡ ಬರುತ್ತೆ, ಸಿಲ್ಕಿ ಹೇರ್ ಥರ ಆಗುತ್ತೆ. ಈ ತುಂಬ ರಫ್ ಆಗಿದ್ದರೆ ಅಲೋವೆರಾ ಯೂಸ್ ಮಾಡೋದ್ರಿಂದ ಸಾಫ್ಟು ಆಗುತ್ತೆ ಹೇರು. ಇದನ್ನು ನೀವು ಮಿಕ್ಸಿಗೆ ಹಾಕೋಬೇಕು ಅಂತೇನಿಲ್ಲ, ಸಪ್ರೇಟಾಗಿ ತೆಗೆದು ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಜೆಲ್ಲನ್ನು ಹಾಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಅದರಿಂದ ನಾನು ಎಲೆ ಜೊತೆನೇ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ, ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಎಲೆ ಬೇಡ ಅಂದರೆ ರುಬ್ಬಿಟ್ಟು ಅದರ ರಸನ ಕೂಡ ಹಾಕೋಬೋದು, ಬರೀ ರಸನ ಕೂಡ ಹಾಕೋಬೋದು. ಇದನ್ನು ನೀವು ಹೇರ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು. ಹೇರ್ ನೀವು ತಲೆಗೆ ಹಚ್ಚಿಬಿಟ್ಟು ಒಂದು 2 ಗಂಟೆ ಬಿಟ್ಟು ತೊಳ್ಕೊಬೋದು. ಇವಾಗ ನಾನು ಅದಕ್ಕೇ ಹೆನ್ನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸನ್ರೈಸ್ ಅವರ ಹೆನ್ನ, ಹೆನ್ನ ಅಂದರೆ ಮೆಹಂದಿ ಪುಡಿ, 2 ಸ್ಪೂನಷ್ಟು ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರೋ ಆ ಮೆಹಂದಿನ ಯೂಸ್ ಮಾಡ್ಬೋದು. ಇದು ನಿಮಗೆ ತಕ್ಷಣ ಕಪ್ಪಾಗಲ್ಲ. ಇದನ್ನು ಹಾಕ್ಕೊಂಡ್ಮೇಲೆ ನಿಮಗೆ ಬಿಳಿ ಹೇರು ಬ್ರೌನ್ ಕಲರ್ ಬರುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಅಪ್ಲೈ ಮಾಡೋಕ್ಕಿಂತ ಮೊದಲು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ತಲೆಗೆ ಹಚ್ಚೋಕ್ಕಿಂತ ಮೊದಲು ಕ್ಲೀನಾಗಿ ವಾಶ್ ಮಾಡಿಕೊಂಡು ತಲೆ ಕೂದಲನ್ನ ಆಮೇಲೆ ಹಚ್ಕೋಬೇಕು. ಎಣ್ಣೆ ಎಲ್ಲ ಇದ್ದರೆ ನಿಮಗೆ ಕಲರ್ ಬರಲ್ಲ. ಇವಾಗ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು 2 ಗಂಟೆ ಮಿಕ್ಸ್ ಮಾಡಿ ಇಟ್ಟು ಹಾಕೋಬೋದು. ನಿಮಗೆ ನೈಟೆಲ್ಲ ಇಡಬೇಕು ಅಂತೇನಿಲ್ಲ. 2 ಗಂಟೆ ಆದಮೇಲೆ ತಲೆಗೆ ಹಚ್ಕೊಂಡು 2ರಿಂದ 3 ಗಂಟೆ ಬಿಟ್ಟು ಬೇರೆ ನೀರಲ್ಲಿ ತೊಳ್ಕೊಬೇಕು. ಇದಕ್ಕೆ ಯಾವುದೇ ಶಾಂಪು ಕೂಡ ಹಾಕಬಾರ್ದು ಫಸ್ಟು. ನೆಕ್ಸ್ಟ್ ಡೇ ನೀವು ಕ್ಲೀನಾಗಿ ತಲೆಯೆಲ್ಲ ತೊಳ್ಕೊಂಡು ಡ್ರೈ ಆದಮೇಲೆ ನೆಕ್ಸ್ಟ್ ಡೇ ಇಂಡಿಗೋ ಪೌಡ್ರ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಕೂದಲು ಉದ್ದ ಇರುವವರು ಜಾಸ್ತಿ ಹಾಕೋಬೋದು, ಕಡಿಮೆ ಇರೋರು ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈ ಇಂಡಿಗೋ ಪೌಡ್ರು ನಿಮಗೆ ಬ್ಯಾಂಗಲ್ ಶಾಪಲ್ಲೆಲ್ಲ ಸಿಗುತ್ತೆ. ಇಂಡಿಗೋ ಪೌಡ್ರ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ತಲೆ ಕೂದಲು ಕಪ್ಪಾಗುತ್ತೆ. ಇದನ್ನು ಒಂದು 15 ದಿವಸಕ್ಕೊಂದ್ಸರಿ ನೀವು ಇದನ್ನ ಹಾಕ್ಕೊಂಡ್ರೆ ತಲೆ ಕೂದಲು ಬ್ಲ್ಯಾಕ್ ಆಗುತ್ತೆ. ನೀವು ಬೇರೆ ಯಾವುದೇ ಹೇರ್ ಕಲರ್ನ ಯೂಸ್ ಮಾಡಬೇಕು ಅಂತೇನಿಲ್ಲ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದನ್ನು ನಾನು ಇವಾಗ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊಂಡು ಇದಕ್ಕೆ ನಾನು ಉಗುರು ಬೆಚ್ಚಗಿರುವ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಗುರು ಬೆಚ್ಚಗಿರುವ ನೀರಲ್ಲೇ ಮಿಕ್ಸ್ ಮಾಡ್ಕೋಬೇಕು, ತಣ್ಣಗಿರುವ ನೀರಲ್ಲಿ ಆಗಲ್ಲ. ನೀಟಾಗಿ ಮಿಕ್ಸ್ ಮಾಡಿಕೊಂಡು 1 ಗಂಟೆ ಹಾಗೆ ಇಟ್ಕೊಳ್ಬೇಕು. ಇದನ್ನು ತಕ್ಷಣ ಹಚ್ಕೋಬಾರ್ದು.
ಇದು ಮೆಹಂದಿ ಹಾಕ್ಕೊಂಡು ನೆಕ್ಸ್ಟ್ ಡೇ ಹಾಕೋಬೇಕು. ಅವತ್ತೇ ಹಾಕ್ಕೊಂಡ್ರೆ ನಿಮಗೆ ಕಲರ್ ಬರಲ್ಲ. ನೋಡಿ, ಈ ಥರ ಇರುತ್ತೆ, ಗ್ರೀನಿಶ್ ಆಗಿರುತ್ತೆ. ಇವಾಗ ನಾನು ಹಚ್ಬಿಟ್ಟು ಕ್ಲೀನಾಗಿ ತಲೆ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಹಚ್ಕೊಂಡು ಶಾಂಪು ಹಾಕೋಬಾರ್ದು, ಬರೀ ನೀರಲ್ಲಿ ತೊಳ್ಕೊಬೇಕು. ನೆಕ್ಸ್ಟ್ ಡೇ ನೀವು ಎಣ್ಣೆ ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಆ ಶಾಂಪಲ್ಲಿ ತೊಳ್ಕೊಬೇಕು, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.